ಹಾಸನದ ಪೆನ್ಡ್ರೈವ್ ವಿಚಾರ ಲೋಕಸಭಾ ಚುನಾವಣೆಗೆ ಮೂರು ದಿನ ಮುಂಚೆನೇ ಎಲ್ಲ ತಾಲೂಕುಗಳಲ್ಲಿ ಜಿಲ್ಲೆಯಾದ್ಯಂತ ಪ್ರಚಾರ ಗೊತ್ತಾಯಿತು. ಸುಮಾರು ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟೇಜ್ ಜನಗಳಿಗೆ ಈ ವಿಚಾರ ಗೊತ್ತಾಯಿತು. ಕೆಲವರಿಗೆ ಗೊತ್ತಿಲ್ಲದೆ ಇರ್ಬೋದು. ವಿಚಾರ ಗೊತ್ತಿರೋರು ಕೂಡ ಮನವರಿಕೆ ಮಾಡ್ಕೊಳ್ಳದೆ ಪ್ರಪಂಚದಲ್ಲೇ ಇದು ದೊಡ್ಡ ಸ್ಕ್ಯಾಂಡಲ್ ಮಾಡಿರೋದವರು, ಇಂಥ ಒಂದು ದೊಡ್ಡ ಅಶ್ಲೀಲ ಮೂರು ಸಾವಿರ ಹೆಣ್ಮಕ್ಳನ್ನ ವಿಡಿಯೋ ಇರ್ಬೋದು, ಮತ್ತೊಂದಿರ್ಬೋದು, ಆ ಥರ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ವಿಚಾರ ಗೊತ್ತಿದ್ರೂ ಕೂಡ ಹಾಸನದ ಕಾರ್ಯಕರ್ತರುಗಳು, ವೋಟರ್ಸ್ಗಳು ಅವನನ್ನು ಹೀನಮಾನವಾಗಿ ಸೋಲಿಸ್ಬೇಕು, ಹಾಸನದ ಒಂದು ಮರ್ಯಾದೆನ ಕಾಪಾಡಬೇಕು ನಾವು. ಇದು ಒಬ್ಬ ಸಣ್ಣ ವ್ಯಕ್ತಿ ಮಾಡಿದಲ್ಲ, ಒಬ್ಬ ಎಂ ಪಿ, ಜನಪ್ರತಿನಿಧಿ, ಒಬ್ಬ ಮಾಜಿ ಪ್ರಧಾನಿಯ ಮೊಮ್ಮಗ ಮಾಡಿರ್ತಕ್ಕಂಥ ಕೆಲಸ. ಇವನಿಗೆ ನಾವು ಓಟ್ ಹಾಕಿದ್ರೆ ಇಡೀ ಹಾಸನದ ಜಿಲ್ಲೆಗೆ ದೊಡ್ಡ ಅವಮಾನ ಆಗುತ್ತೆ. ಇದನ್ನು ನಾವು ಧಿಕ್ಕರಿಸಿ ಅವನನ್ನು ಹೀನಮಾನವಾಗಿ ಠೇವಣಿ ಕಳ್ಕೊಳ್ಳೋ ಲೆಕ್ಕಾಚಾರಕ್ಕೆ ಮಾಡಬೇಕು. ಆವಾಗ ಹಾಸನಕ್ಕೆ ಒಂದು ದೊಡ್ಡ ಗೌರವ ಬರ್ತದೆ ಅಂತ ಯಾರೂ ಯೋಚನೆ ಮಾಡಲಿಲ್ಲ. ತಿಳಿದವರು, ಓದ್ದವರು, ಬುದ್ಧಿವಂತರು, ಎಲ್ಲ ಗೊತ್ತಿರ್ತಕ್ಕಂಥವರೇ ಕೂಡ ಅವ್ರನ್ನ ಪರವಾಗಿ ಓಟ್ ಹಾಕೋದಕ್ಕೆ ನಿಂತ್ಕೊಂಡು ಓಟ್ ಹಾಕ್ಸಿದ್ರು. ನಮ್ಮ ಬೂತಲ್ಲೂ ನಾವು ನೋಡ್ದೋ, ಇಡೀ ರಾ ಜಿಲ್ಲೆಯಾದ್ಯಂತ, ಇಡೀ ತಾಲೂಕಿನಾದ್ಯಂತ, ಎಲ್ಲ ತಾಲೂಕುಗಳಲ್ಲೂ ಇವರು ಕರೆಕ್ಟಾಗಿ ಅವನನ್ನು ಹೀನಾಮಾನವಾಗಿ ಠೇವಣಿ ಕಳ್ಕೊಳ್ಳೋ ಥರ ಸೋಲಿಸಿದ್ರೆ ಇವತ್ತು ಹಾಸನಕ್ಕೆ ಒಂದು ದೊಡ್ಡ ಗೌರವ ಬರ್ತಿತ್ತು. ಹಾಸನದ ಪ್ರಜ್ಞಾವಂತ ಮತದಾರರು ಯಾವ ರೀತಿ ಬುದ್ಧಿ ಕಲಿಸಿದ್ರು ಅಂತ ಇಡೀ ದೇಶದಲ್ಲೇ ಮಾತಾಡ್ತಿದ್ರು. ಆದರೆ ನೀವು ಯಾರೂ ಆ ಕೆಲಸ ಮಾಡಿಲ್ಲ. ವಿಚಾರ ಗೊತ್ತಿದ್ದವರು ಕೂಡ ಕಣ್ಣು ಕಿವಿ ಮುಚ್ಕೊಂಡು, ಬಾಯಿ ಮುಚ್ಕೊಂಡು ಅವನನ್ನು ಪರವಾಗಿ ನೀವು ಓಟ್ ಹಾಕಿದ್ರಿ ಅಂತ ಅಂದರೆ ಅದು ನೀವು ಮಾಡಿದಂಥ ಘನಘೋರ ಅಪರಾಧ. ಹಾಸನ ಜಿಲ್ಲೆಯ ಜನಗಳು ಘನಘೋರ ಅಪರಾಧ ಮಾಡಿಬಿಟ್ಟಿದ್ದೀರ. ಏನಾದರೂ ಇವತ್ತು ಇದು ಪ್ರಪಂಚದಾದ್ಯಂತ ವಿಚಾರ ಪ್ರಸ್ತಾಪ ಆಯ್ತಾ ಇದೆ, ಅವನು ಏನಾದ್ರು ಮಿಸ್ ಆಗಿ ಗೆದ್ದುಬಿಟ್ರೆ ಇದಕ್ಕಿಂತ ಅವಮಾನ ಬೇಕಾ ಹಾಸನ ಜಿಲ್ಲೆಗೆ? ಇದಕ್ಕಿಂತ ಅವಮಾನ ಬೇಕಾ ಓಟ್ ಹಾಕಿರೋರಿಗೆ? ನೋಡಿ, ಒಂದು ಕ್ಷಣ ಯೋಚನೆ ಮಾಡಬೇಕು. ಯಾವುದೋ ಒಂದು ಕೋಪಕ್ಕೋ, ಯಾವುದೋ ಒಂದು ಜಾತಿ ಪ್ರೇಮಕ್ಕೋ, ಯಾವುದೋ ಒಂದು ಧರ್ಮ ಅಂತನೋ, ದಯವಿಟ್ಟು ಬಿ ಜೆ ಪಿಯವರು ಅಷ್ಟೇ, ಅಲ್ಲಿ ಒಂದು ಆ ವಿಚಾರ ಮೂರು ದಿನ ಮುಂಚೆ ಗೊತ್ತಾಯಿತು, ನೀವು ಸ್ಟೇಟ್ಮೆಂಟ್ ಕೊಡ್ಬೋದಿತ್ತು, ಯಾರು ಓಟ್ ಹಾಕಬೇಡಿ ಅಂತ ನೀವು ಮಾತಾಡ್ಕೋಬೋದಾಯಿತು ಲೀಡರ್ಗಳು. ಜೆ ಡಿ ಎಸ್ ಅವರು ಹೇಳ್ಬೋದಿತ್ತು, ಇಲ್ಲ ಚುನಾವಣೆ ಯಾವಾಗ ಅವನು ಡಿಸ್ಮಿಸ್, ಅವನಿಗೆ ವಜಾ ಮಾಡ್ಬೋದಿತ್ತು ಕಾನೂನು ಪ್ರಕಾರವಾಗಿ ಈ ಥರ ದೊಡ್ಡ ಮಟ್ಟದ ಸ್ಕ್ಯಾಂಡಲ್ ಅಂತ. ಹಾಗೆ ಬಿಟ್ಟು ಪವರ್ ಟಿ ವಿ ಒಂದೇ ತೋರಿಸಿದ್ದು ಮೂರು ದಿನದ ಮುಂಚೆ. ಈಗ ಎಸ್ ಐ ಟಿ ತನಿಖೆಗೆ ಸಿದ್ದರಾಮಯ್ಯವರು ಕೊಟ್ಟಿದ್ವಿ ಅಂದ ಮೇಲೆ ಎಲ್ಲ ಟಿ ವಿಯವರು ತೋರಿಸ್ತಾ ಇದ್ರಿ. ಬೇರೆ ವಿಚಾರಗಳನ್ನ ಆರಾರು ದಿನ ಒಂಬತ್ತೊಂಬತ್ತು ದಿನ ತೋರಿಸ್ತೀರಿ ಟಿ ವಿಯವರು. ಮೂರು ಸಾವಿರ ಲೈಂಗಿಕ ವಿಡಿಯೋ ಮಾಡಿರ್ತಕ್ಕಂಥದ್ದು ಅದು ಅವನೇ ಮಾಡ್ಕೊಂಡವನೇ ವಿಡಿಯೋನ. ಇದನ್ನು ತೋರ್ಸೋದಕ್ಕೆ ನೀವು ಮೀನಾಮೇಷ ಎಣಿಸಿದ್ರಿ.
ಜನಗಳಿಗೆ ಇದನ್ನು ನೀವು ತಿಳಿಸಿದಿದ್ರೆ ಇವತ್ತು ಎಷ್ಟೋ ಜನ ಹಾಸನದಲ್ಲಿ ಗೊತ್ತಿಲ್ಲದೇ ಓಟ್ ಹಾಕ್ಬಿಟ್ಟಿದ್ದಾರೆ. ಈ ವಿಚಾರ ಗೊತ್ತಿಲ್ಲದೇ ಹಾಕಿದ್ದಾರೆ. ಗೊತ್ತಾಗಿದ್ರೆ ಎಷ್ಟೋ ಜನಗಳು ಪಾಪ ಅವನಿಗೆ ಓಟ್ ಹಾಕ್ತಿರ್ಲಿಲ್ಲ. ಇವತ್ತು ಏನಾದರೂ ಅವನು ಗೆದ್ರೆ ಮಿಸ್ಸಾಗಿ ಎಂಥ ಅವಮಾನ ಇದು ವೋಟರ್ಸ್ಗೆ. ತಲೆ ಎತ್ಕೊಂಡು ತಿರ್ಗಂಗಿಲ್ಲ, ಯಾವ ಊರು ಅಂತಂದ್ರೆ ಹಾಸನ ಅಂತ ಹೇಳಂಗಿಲ್ಲ, ಆ ಥರ ಪರಿಸ್ಥಿತಿ ಬಂದಿದೆ. ಒಬ್ಬ ಮಾಜಿ ಪ್ರಧಾನಿ ಮೊಮ್ಮಗ ಮೂರು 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 ಸತಿ ಮುಖ್ಯಮಂತ್ರಿ ಆಗವ್ರೆ, M P, minister, M L A ಇಂಥ ಒಂದು ಫ್ಯಾಮಿಲಿಯಲ್ಲಿ ಹುಟ್ಟಿ ಇವತ್ತು ಹಾಸನದ ಜಿಲ್ಲೆಯ ಜನಗಳು ತಲೆ ತಗ್ಸ ಅಂತ ಕೆಲಸ ಆಗಿದೆ. ಇದಕ್ಕೆ ನಾವೂ ಕೂಡ ಕೆಲವರು ವೋಟರ್ಸ್ಗಳು ಬದಲಾಗ್ದೇ ಬೆಂಬಲ ನಿಂತ್ರಲ್ಲ, ಇದಂತೂ ಭಾರಿ ಮನಸ್ಸಿಗೆ ನೋವಾಗುತ್ತೆ. ಇದು ದೇವ್ರ ದಯದಿಂದ ಅವನು ಸೋಲಿ ಅಂತ ನಾನು ಆಶಿಸ್ತೀನಪ್ಪ. ಹಂಗಾದ್ರೂ ಒಂಚೂರು ಗೌರವ ಉಳ್ಕೊಳ್ಳಿ ಜನಗಳದ್ದು.